ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ದಿನದಿಂದಲೂ ಸಿಎಂ ಸಿದ್ದರಾಮಯ್ಯ ಮತ್ತು ಡಿಕೆಶಿ ಮಧ್ಯೆ ನಾನಾ ನೀನಾ ಅನ್ನೋ ಶೀತಲ ಸಮರ ನಡೀತಾನೇ ಇದೆ. ಹೊರಗಿನವರ ನೋಟಕ್ಕೆ ಇದು ಗೊತ್ತಾಗದೇ ಇದ್ರೂ ಪಕ್ಷದೊಳಗಿನವರಿಗಂತೂ ಗೊತ್ತೇ ಇದೆ. ಅದರಲ್ಲೂ ಸಿಎಂ ಕುರ್ಚಿಗಾಗಿ ಇಬ್ರು ಕುಸ್ತಿ ಆಡ್ತಿರೋದು ಗುಟ್ಟಾಗಿ ಏನೂ ಉಳಿದಿಲ್ಲ. ಇತ್ತೀಚೆಗೆ ಡಿಕೆಶಿಯನ್ನ ಕೆಪಿಸಿಸಿ ಅಧ್ಯಕ್ಷ ಪಟ್ಟದಿಂದ ಇಳಿಸಬೇಕು ಅಂತ ಸಿದ್ದು ಬಣ ಹಠಕ್ಕೆ ಬಿದ್ರೆ, ಸಿದ್ದರಾಮಯ್ಯರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು ಅಂತ ಡಿಕೆಶಿ ಟೀಮ್ ತಂತ್ರ ಹೂಡಿತ್ತು. ಆದರೆ ಇಬ್ಬರನ್ನೂ ಸಮಾಧಾನ ಮಾಡಿದ್ದ ಹೈಕಮಾಂಡ್ ಎಲ್ಲ ಬದಲಾವಣೆಗೂ ತಾತ್ಕಾಲಿಕ ಬ್ರೇಕ್ ಹಾಕಿತ್ತು. ಇಂಥ ಹೊತ್ತಲ್ಲಿ ಶುರುವಾಗಿದ್ದೆ ಜಾತಿ ಜನಗಣತಿ ರಾಜಕಾರಣ. ಸುಮಾರು ಹತ್ತು ವರ್ಷದ ಹಿಂದೆ ಸಿದ್ದರಾಮಯ್ಯ ಸಿಎಂ ಆಗಿದ್ದಾಗ ಮಾಡಿದಂತ ಜಾತಿ ಗಣತಿ ವರದಿಯನ್ನ ಈಗ ಜಾರಿ ಮಾಡೋದಕ್ಕೆ ಸಿದ್ದರಾಮಯ್ಯ ತುಂಬಾ ಉತ್ಸುಕರಾಗಿದ್ರು. ಕ್ಯಾಬಿನೆಟ್ ಮುಂದೆಯೂ ಇದರ ಪ್ರಸ್ತಾಪ ಇಟ್ಟಿದ್ರು. ಆದರೆ ಇದರ ವಿರುದ್ಧ ಸ್ವಪಕ್ಷದವರೇ ಸಿಟ್ಟಿಗೆದ್ದಿದ್ರು. ಅದರಲ್ಲೂ ಲಿಂಗಾಯತ ಮತ್ತು ಒಕ್ಕಲಿಗ ನಾಯಕರಂತೂ ಬಿಲ್ಕುಲ್ ಈ ಜಾತಿ ಗಣತಿ ಒಪ್ಪಲ್ಲ ಅಂತಾನೆ ಹಠಕ್ಕೆ ಕೂತಿದ್ರು. ಇದೆಲ್ಲದರ ಮಧ್ಯೆಯೂ ಸಿದ್ದರಾಮಯ್ಯ ಜಾರಿ ಮಾಡಿಯೇ ಸಿದ್ಧ ಅನ್ನೋ ಹಂತದಲ್ಲಿದ್ರು. ಆದ್ರೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ದೊಡ್ಡ ಶಾಕ್ ನೀಡಿದೆ. ಜಾತಿ ಗಣತಿ ವಿಚಾರದಲ್ಲಿ ಮಹತ್ವದ ಸೂಚನೆಗಳನ್ನ ಕೈ ಹೈಕಮಾಂಡ್ ನೀಡಿದೆ. ಜಾತಿ ಗಣತಿ ವರದಿಯ ದತ್ತಾಂಶ ಸರಿಯಿಲ್ಲ, ಕಾಲಮಿತಿಯಲ್ಲಿ ಮರುಗಣತಿ ಮಾಡಿ ಅಂತ ಸೂಚಿಸಿದೆ. ಡೇ ಒನ್ನಿಂದಲೂ ಜಾತಿ ಜನಗಣತಿ ಸರಿಯಿಲ್ಲ, ಇದನ್ನ ತಿರಸ್ಕರಿಸಬೇಕು ಅಂತ ಆಗ್ರಹಿಸ್ತಾ ಬಂದಿದ್ದ ಪ್ರತಿಪಕ್ಷಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ದೊಡ್ಡ ಅಸ್ತ್ರವನ್ನ ನೀಡಿದಂತಾಗಿದೆ. ಆರ್ಸಿಬಿ ಕಾಲ್ತುಳಿತ ಪ್ರಕರಣದಿಂದ ಬಳಲಿ ಬೆಂಡಾಗಿದ್ದ ಸಿದ್ದರಾಮಯ್ಯ ಸರ್ಕಾರವನ್ನ ಹೈಕಮಾಂಡ್ ನಡೆ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಸಿದೆ. ಸರ್ಕಾರದ ಈ ನಡೆಗೆ ದಲಿತರು ಹಾಗೂ ಮುಸ್ಲಿಮರಿಂದ ವಿರೋಧ ವ್ಯಕ್ತವಾಗುವ ಸಾಧ್ಯತೆ ಇದೆ. ಯಾವಾಗ ಹೈಕಮಾಂಡ್ ಇಂತಹದೊಂದು ಸೂಚನೆ ನೀಡುತ್ತೋ ಡಿಕೆ ಶಿವಕುಮಾರ್ ಸಿದ್ದರಾಮಯ್ಯ ಮುಂದೆ ಗೆದ್ದು ಬೀಗಿದ್ರು. ಸೈಲೆಂಟ್ ಆಗಿ ಇಟ್ಕೊಂಡೇ ದಾಳ ಉರುಳಿಸಿ ಗೆದ್ದಿದ್ದಾರೆ. ಅದು ಹೇಗೆ ಅನ್ನೋದನ್ನ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಇನ್ನೇನು ಜಾತಿ ಗಣತಿ ವರದಿಗೆ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆ ಸಿಕ್ಕೇ ಬಿಡ್ತು ಅನ್ನೋ ವಾತಾವರಣ ಇತ್ತು. ಆದರೆ ಆ ಸಂಪುಟ ಸಭೆಯಲ್ಲಿ ಅದರ ಬಗ್ಗೆ ಸಮಿತಿ ರಚಿಸಿ ಮಾದಪ್ಪನ ಬೆಟ್ಟದಲ್ಲಿ ನಡೆಯೋ ಸಂಪುಟ ಸಭೆಯಲ್ಲಿ ಮುಂದಿನ ನಿರ್ಧಾರ ಅಂತಾಗಿತ್ತು. ಆಮೇಲೆ ಹಲವು ಕಾರಣಗಳಿಂದ ಸರ್ಕಾರವೂ ಮರೆತಿತ್ತು, ಜನರು ಕೂಡ ಆಸಕ್ತಿಯನ್ನ ಕಳ್ಕೊಂಡಿದ್ರು. ಈಗ ಚಿನ್ನಸ್ವಾಮಿ ಕಾಲ್ತುಳಿತದ ಗದ್ದಲದ ನಡುವೆ ತುರ್ತಾಗಿ ಕರ್ನಾಟಕ ಸರ್ಕಾರದ ಟಾಪ್ ಟು ಸಿಎಂ ಸಿದ್ದರಾಮಯ್ಯ ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರನ್ನ ಹೈಕಮಾಂಡ್ ದೆಹಲಿಗೆ ಕರೆಸಿಕೊಂಡಿತ್ತು. ಅಲ್ಲಿಂದಲೇ ಹೈಕಮಾಂಡ್ ರಾಜ್ಯದ ಜನತೆಗೆ ಸಂದೇಶ ರವಾನಿಸಿ ಜಾತಿ ಗಣತಿಯನ್ನ ಮರು ಸಮೀಕ್ಷೆ ಮಾಡಿಸುವ ಘೋಷಣೆಯನ್ನ ಮಾಡಿಸಿತ್ತು. ಅಸಲಿಗೆ ಹಿಂದೆ ಕೂಡ ಈಗಿನ ವರದಿಯ ಬಗ್ಗೆ ಹೈಕಮಾಂಡ್ಗೂ ಒಪ್ಪಿಗೆ ಇರಲಿಲ್ಲ. ಆದರೆ ಇದೇ ವರದಿಯನ್ನ ಮಂಡಿಸಬೇಕು ಅನ್ನುವ ಹಠ ಸಿದ್ದರಾಮಯ್ಯ ಅವರಲ್ಲಿ ಇದ್ದಿದ್ರಿಂದ ನೇರವಾಗಿ ಸಿಎಂ ವಿರೋಧ ಕಟ್ಕೊಳ್ಳೋದಿಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ಧರಿರಲಿಲ್ಲ.
ಅದಕ್ಕೆ ತನ್ನದೇ ಆದ ಕಾರ್ಯತಂತ್ರವನ್ನ ಬಳಸಿಕೊಂಡಿತ್ತು. ಈ ವರದಿಗೆ ಪ್ರಮುಖವಾಗಿ ವಿರೋಧ ಇದ್ದದ್ದು ರಾಜ್ಯದ ಎರಡು ಸಮುದಾಯಗಳು, ಒಂದು ಲಿಂಗಾಯತ, ಇನ್ನೊಂದು ಒಕ್ಕಲಿಗ. ಕಾಂಗ್ರೆಸ್ ಪಕ್ಷದ ನಾಯಕರು ಬಹಿರಂಗವಾಗಿ ಇದನ್ನ ವಿರೋಧಿಸಿದ್ರು. ಇನ್ನು ದಾವಣಗೆರೆಯ ಹಿರಿಯ ಶಾಸಕ ಶಾಮನೂರು ಶಿವಶಂಕರಪ್ಪ ಅಂತೂ ಖಾರವಾಗಿ ಪ್ರತಿಕ್ರಿಯಿಸಿದ್ರು. ಅದು ಸರ್ಕಾರಕ್ಕೂ ಮುಜುಗರ ತಂದಿತ್ತು. ಎರಡು ಸಮುದಾಯಗಳ ಮಠ ಮಾನ್ಯರು ಕೂಡ ವಿರೋಧ ವ್ಯಕ್ತಪಡಿಸಿದ್ರು. ಸಿದ್ದರಾಮಯ್ಯ ಏನೋ ಜಾತಿ ಜನಗಣತಿ ನಡೆಸಿದ್ದೇವೆ ಅಂತಿದ್ರು, ಆದ್ರೆ ಜನ ಮಾತ್ರ ನಮ್ಮ ಮನೆಗೆ ಯಾರೂ ಬಂದಿರಲಿಲ್ಲ ಅಂತ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಶುರು ಮಾಡಿದ್ರು. ಬ್ರಾಹ್ಮಣ ಜೈನ ಸಮುದಾಯದವರು ಸಹ ಮರುಪರೀಕ್ಷೆ ನಡೆಸಬೇಕು ಅಂತ ಒತ್ತಾಯಿಸೋದಕ್ಕೆ ಶುರು ಮಾಡಿದ್ರು. ಆದ್ರೆ ಇದ್ಯಾವುದಕ್ಕೂ ಸಿದ್ದರಾಮಯ್ಯ ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆತ್ಮೀಯರೇ, ಎಷ್ಟೇ ವಿರೋಧ ಬಂದ್ರೂ ರಾಜಿ ಇಲ್ಲವೇ ಇಲ್ಲ ಅನ್ನೋ ಹಠಕ್ಕೆ ಕೂತಿದ್ದ ಸಿಎಂ ಸಿದ್ದರಾಮಯ್ಯ ಈಗಿನ ಸಚಿವ ಸಂಪುಟ ಸಭೆಯಲ್ಲಿ ವರದಿ ಅಂಗೀಕಾರ ಮಾಡೋದಿಕ್ಕೆ ಹೊರಟಿದ್ರು. ಆಗ ಅಖಾಡಕ್ಕೆ ಇಳಿದ ಕಾಂಗ್ರೆಸ್ ಹೈಕಮಾಂಡ್ ತಮ್ಮದೇ ಜನಪ್ರತಿನಿಧಿಗಳನ್ನ ಇದರ ವಿರುದ್ಧವಾಗಿ ಮಾತನಾಡುವಂತೆ ಮಾಡಿತು. ವರದಿ ಅಂಗೀಕಾರಗೊಂಡ ಬಳಿಕ ನಡೆಯುವ ಜಾತಿ ಸಮೀಕರಣದ ಅರಿವಿದ್ದ ಕಾಂಗ್ರೆಸ್ ಹೈಕಮಾಂಡ್ ಕೊನೆ ಕ್ಷಣದಲ್ಲಿ ಮರು ಸರ್ವೆ ನಡೆಸುವಂತೆ ಸಿದ್ದರಾಮಯ್ಯ ಅವರಿಗೆ ಸೂಚಿಸಿತು. ಆ ಸಭೆಯಲ್ಲಿ ಆರು ಜನ ಮಾತ್ರ ಇದ್ರು. ಎಐಸಿಸಿ ಅಧ್ಯಕ್ಷ Mallikarjuna Kharge, Rahul Gandhi, C M Siddaramaiah, D C M D K Shivakumar ಮತ್ತು ಎಐಸಿಸಿ ಪ್ರಮುಖರಾದ ಕೆಸಿ ವೇಣುಗೋಪಾಲ್ ಮತ್ತು ರಣದೀಪ್ ಸುರ್ಜೇವಾಲಾ ಮಾತ್ರ. ಕೊನೆ ಕ್ಷಣದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮನವೊಲಿಸುವಲ್ಲಿ ಸಿದ್ದರಾಮಯ್ಯ ಫೇಲ್ ಆದ್ರು. ಬಹಿರಂಗ ಪ್ರತಿಕ್ರಿಯೆ ನೀಡದೆ, ಜಾತಿ ಗಣತಿ ವರದಿಯ ಬಗ್ಗೆ ಪರ ವಿರೋಧ ಮಾತನಾಡದೆ ಮೌನವಾಗಿ ಡಿಕೆ ಶಿವಕುಮಾರ್ ಗುರಿ ತಲುಪಿದ್ರು. ಸಿದ್ದರಾಮಯ್ಯ ಜಾರಿ ಮಾಡಲು ಮುಂದಾಗಿದ್ದ ಜಾತಿ ಜನಗಣತಿಯಿಂದ ಹಿಂದುಳಿದ ವರ್ಗದವರು, ಅಲ್ಪಸಂಖ್ಯಾತರು, ದಲಿತ ಸಮುದಾಯಕ್ಕೆ ಅನುಕೂಲವಾಗಲಿದೆ ಅನ್ನೋ ಲೆಕ್ಕಾಚಾರವೂ ಇತ್ತು. ಹೀಗಾಗಿ ಒಂದಿಷ್ಟು ನಾಯಕರ ಒತ್ತಡವೂ ಹೆಚ್ಚಾಗಿತ್ತು. ಸಾಮಾಜಿಕ ಬದ್ಧತೆಯ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯ ಕೂಡ ಜಾರಿಗೆ ಮುಂದಾಗಿದ್ರು. ಆದರೆ ತಮ್ಮದೇ ಸರ್ಕಾರದ ಕೆಲವು ಸಚಿವರುಗಳು ಹೈಕಮಾಂಡ್ಗೆ ಒತ್ತಡ ಹಾಕಿ ಸಮೀಕ್ಷೆಯ ಮರು ಸರ್ವೆ ಮಾಡಿಸಲು ಸಕ್ಸಸ್ ಆಗಿದ್ದಾರೆ. ಅದರಲ್ಲೂ ಜಾತಿ ಜನಗಣತಿ ವಿರುದ್ಧ ಮೊದಲ ದಿನದಿಂದಲೂ ವಿರೋಧ ಮಾಡ್ತಾ ಇದ್ದ ಡಿಕೆಶಿ ಈ ಬಾರಿ ಸಿದ್ದರಾಮಯ್ಯ ವಿರುದ್ಧ ಮೇಲುಗೈ ಸಾಧಿಸಿದ್ದಾರೆ ಅಂತಾನೆ ರಾಜಕೀಯ ಪಂಡಿತರು ವಿಶ್ಲೇಷಿಸುತ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.